Welcome to my YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ಜನತೆಗೂ ನಮ್ಮ ದೇಶದ ಜನತೆಗೂ ನಮಸ್ಕಾರಗಳು. ದಯವಿಟ್ಟು ಈ ಹಾಡಿಯನ್ನು ಫುಲ್ ಎಲ್ಲಿ ಸ್ಕಿಪ್ ಮಾಡದೆ ಕೇಳಿಸ್ಕೊಳ್ಳಿ, ಆಗ ನಿಮಗೆ ಅರ್ಥ ಆಗುತ್ತೆ. ನೋಡಿ, 2009-10ನೇ ಇಸ್ವಿಯಲ್ಲಿ ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗಿರ್ತಕ್ಕಂಥ ಹೆಣ್ಮಗಳು ರಾತ್ರಿ ಒಂದು 11, 11:30ಯಲ್ಲಿ ಧರ್ಮಸ್ಥಳಕ್ಕೆ ಇಳಿದಿರ್ತಾರೆ ಅವರು. ಅಲ್ಲಿ ಡಿ ಆಟೋ ಗ್ಯಾಂಗಿನ ಸದಸ್ಯ ಸುಕುಮಾರ ಅವನ ಕೈಯಿಂದ ಬಚಾವಾದ ಹೆಣ್ಣುಮಗಳು ನಮಗೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಆ ಹೊತ್ತಲ್ಲಿ ಆಯಮ್ಮನಿಗೆ ಅವನೇ ಇವನು ಅಂತ ಗೊತ್ತಿದ್ದಿಲ್ಲ, ಬಟ್ ಇವಾಗ ಸ್ವಲ್ಪ ಗೊತ್ತಾಗಿದೆ. ಇದರಲ್ಲಿ ಯಾವುದೇ ಡೌಟ್ ಇಲ್ಲ, ಕೇಳಿಸ್ಕೊಳ್ಳಿ. ಇದೇ ಥರ ನಮ್ಮ ಚಾನಲ್ಗೆ ಪ್ರೋತ್ಸಾಹ ಮಾಡಿ. Thank you. Watch ಮಾಡಿ.
ಹಲೋ.
ಹಲೋ, ಹೇಳಿ ಅಮ್ಮ.
ಹಾ, ಹಲೋ ಸರ್, ನನ್ನ ಹೆಸರು ಶ್ವೇತಾ ಅಂತ.
ಹಾ, ಹೇಳಿ ಅಮ್ಮ.
ಹಾ, ನಾನು ಮಹಾರಾಷ್ಟ್ರದಲ್ಲಿರೋದು. ನಂದು ಆಕ್ಚುಲಿ ಬಂದು ನಾನು ಕರ್ನಾಟಕ ಆಲ್ಮಟ್ಟಿ ಹತ್ರನೇ.
ಹ್ಮ್ ಹ್ಮ್ ಹ್ಮ್.
ಸೊ ನಾನು ನೋಡ್ತಿದ್ದೆ ವಿಡಿಯೋಸ್ ಎಲ್ಲ, ಅಂದ್ರೆ ಯೂಟ್ಯೂಬ್ ನಲ್ಲಿ ಹಿಂಗ್ ಹಿಂಗಾಗಿದೆ ಅಂತ ಹೇಳಿ.
ಹ್ಮ್ ಹ್ಮ್.
ಸೊ ತುಂಬಾ ಜನರು ವಿಡಿಯೋಸ್ ಕೂಡ ನೋಡಿದೀನಿ. I mean, ಇದು ಸೌಜನ್ಯಂದ ಏನ್ ಕೇಸ್ ಆಗಿದೆಯಲ್ಲ, ಸೊ ಅದು ನನ್ ಜೊತೆನೂ ಆತರನೇ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ನಂಗ್ ಆತರ ಏನು ಇನ್ಸಿಡೆಂಟ್ ಆಗಿಲ್ಲ. ಜಸ್ಟ್
ಬೇಡಮ್ಮ, ದೇವ್ರ ಒಳ್ಳೇದ್ ಮಾಡ್ಲಿ, ಆ ತರ ಮಾಡೋದ್ ಬೇಡ.
ಅದೇ ಸರ್, ಯಾವ ಹುಡ್ಗಿಗೂನು ಆತರ ಆಗದ್ ಬೇಡ ಅಷ್ಟೇ, ಆ ದೇವ್ರಿಗೆ ಪ್ರಾರ್ಥನೆ ಮಾಡೋದು. ಅವತ್ತು ಅಂದ್ರೆ ನಾವು ಜಸ್ಟ್ ದರ್ಶನಕ್ಕಂತ ಬಂದಿರೋದು, ಜಸ್ಟ್ ಅದು ಸ್ಮಾಲ್ ಇನ್ಸಿಡೆಂಟ್, ಆತರ ಏನು ಭಯಾನಕ ಏನೂ ಆಗಿಲ್ಲ. I think ಅದು 2008, ನಾ 8 ಸ್ಟ್ಯಾಂಡರ್ಡ್ ನಲ್ಲಿ, ನಾ 96 ಬಾರ್ನು. ಸೊ ನಾ 8 ಸ್ಟ್ಯಾಂಡರ್ಡ್ ನಲ್ಲಿ ಇದ್ದೆ ಅವಾಗ, ಅರೌಂಡ್ 2008 2009 ಅನ್ಸುತ್ತೆ. ಸೊ ನಾನು ನಮ್ಮ ಪಪ್ಪ ಬ್ಯಾಂಕ್ ನಲ್ಲಿ ಇದು ಮಾಡ್ತಾರೆ, ಜಾಬ್ ಮಾಡ್ತಾರೆ. ಸೊ ಅವ್ರದ್ದು ಮೀಟಿಂಗ್ ಇತ್ತು ಆಫೀಸ್ ವತಿಯಿಂದ. ಸೊ ಅವರು ದೊಡ್ಡ ಮೀಟಿಂಗ್ ಇರೋದಕ್ಕೆ ಅವರು ಬ್ಯಾಂಕ್ ವತಿಯಿಂದಾನೇ ಇವ್ರಿಗೆ ಕಳಿಸ್ತಾರೆ. ಸೊ ಅವರು ಪಪ್ಪ ಏನಂದ್ರು, ನೀನು ಬಾ, ಹೆಂಗೂ ನೋಡ್ದಂಗ ಆಗುತ್ತೆ, ಆ ಕಡೆವೆಲ್ಲ ಪ್ಲೇಸಸ್ ನೋಡಿಲ್ಲ, ಉಡುಪಿ, ಶೃಂಗೇರಿ, ಹೊರನಾಡು, ಧರ್ಮಸ್ಥಳ, ಮುರುಡೇಶ್ವರ ಇವೆಲ್ಲಾನು ನೋಡ್ಕೊಂಡ್ ಬರೋಣ ಹಂಗೆ, ಅದು ಮೀಟಿಂಗು ಆಗುತ್ತೆ, ಇವನು ಟ್ರಿಪ್ಪು ಆಗುತ್ತೆ, ಇಬ್ರು ಹೋಗ್ ಬರೋಣ ಅಂತ ನಮ್ ಪಪ್ಪ ನಾನು ಇಬ್ರೇ ಬಂದಿರೋದು ಟ್ರಿಪ್ಗೆ. ಸೊ ಟ್ರಿಪ್ಪಿಗೆ ಬಂದ್ವಿ ಸರ್. ಅಂದ್ರೆ ಎಲ್ಲ ಈ ಕಡೆ ಸಿರ್ಸಿಯಿಂದ, ಸಿರ್ಸಿ, ಬನವಾಸಿ, ಮುರುಡೇಶ್ವರ ಹಿಂಗ್ ಸ್ಟಾರ್ಟ್ ಮಾಡಿದ್ವಿ. ಮಾಡಿ ನಾವು ಬಸ್ನಲ್ಲೇ ಟ್ರಾವೆಲ್ ಮಾಡಿದ್ವಿ. ನಮ್ ಕಡೆ ನಾವೇನ್ ಅಷ್ಟು ಕಾರು ಅದು ಇದು ಏನು ಇಲ್ಲ, ಆ ಟೈಮ್ ನಲ್ಲಂತೂ ಏನು ಇರ್ಲಿಲ್ಲ. ಜಸ್ಟ್ ಸ್ಮಾಲ್ ಸೆಟ್ ಮೊಬೈಲು, ಅದೊಂದು ಎರಡ್ ಬ್ಯಾಗ್ ಇಟ್ಕೊಂಡು ಬಂದಿದ್ದು ಅಷ್ಟೇ. ಅದು ನಾವು ಧರ್ಮಸ್ಥಳಕ್ಕೆ ರೀಚ್ ಆಗೋದು ಅಂದ್ರೆ ಅದು ಲೇಟ್ ಬಸ್ಸು, ಅರೌಂಡ್ ನಾವು 11, 11:30ಗೆ ಅಂತ ನಾವಲ್ಲಿ ಬಂದಿರೋದು. ಎಲ್ಲಿಗೆ? ಧರ್ಮಸ್ಥಳಕ್ಕೆ.
ಅಲ್ಲಮ್ಮ, ಇದು ಯೂಟ್ಯೂಬಲ್ಲಿ ಹಾಕ್ಬೋದಮ್ಮ ನಿಮ್ದು ವಿಡಿಯೋ ಆಡಿಯೋನ?
ಹಾ ಹಾ ಹಾಕಿ ಸರ್, ಪರವಾಗಿಲ್ಲ.
ಮತ್ತೆ ಡಿಲೆಕ್ಟ್ ಮಾಡಲ್ಲಮ್ಮ, ಅದಕ್ಕೆ ಕೇಳಿ ಹಾಕೋದು ನಮ್ ಕರ್ತವ್ಯ. ಅದಕ್ಕೆ
ಇಲ್ಲ ಸರ್, ಇಲ್ಲ, ನಾ ಅದಕ್ಕೆ ಹೇಳ್ತಿರೋದು. ಯಾಕಂದ್ರೆ ಈ ತರ ತುಂಬಾ ಹುಡ್ಗಿಯರ್ ಜೊತೆ ಆಗಿರುತ್ತೇನೋ, ಅವ್ರಿಗೂ ಆ ಟೈಮ್ ನಲ್ಲಿ ಗೊತ್ತಾಗಿರಲ್ಲ ಕಿ ಇವ್ರೇ ಹಿಂಗ್ ಮಾಡ್ತಿದಾರೇನೋ, ಇವ್ರೇ ಮಾಡಿರ್ಬೋದೇನೋ ಅಂತ ಹೇಳಿ. ಸೊ ನಾವು ಇದು ಟ್ರಿಪ್ಪಿಗೆ ನಮ್ ಪಪ್ಪ ಕರ್ಕೊಂಡ್ ಬಂದು ಈ ಕಡೆ ಎಲ್ಲ ನೋಡ್ಕೊಂಡಾದ್ಮೇಲೆ ನಾವು ಧರ್ಮಸ್ಥಳಕ್ ಬಂದ್ವಿ. ಆ ಧರ್ಮಸ್ಥಳಕ್ಕೆ ಅರೌಂಡ್ ನಾವು ರೀಚ್ ಆಗಿರೋದು 11, almost 11 sir, 11, 11 night ನಾವು ಹಿಂಗೆ ರೀಚ್ ಆಗಿರೋದು. ನಾವು ನಮ್ಮ ಪಪ್ಪ ಮತ್ತೆ ಹೀಗೆ ಅಕ್ಕಪಕ್ಕ ಹಿಂಗ್ ಬಸ್ ನಲ್ಲಿ ಕೂತಿರ್ತಾರಲ್ಲ, ಅವಾಗ ಅವ್ರು ನಮ್ಮ ಪಪ್ಪ ಮಾತಾಡ್ಸೋರು ಪಕ್ಕದಲ್ಲಿರೋ, ನಿಮ್ದ್ ಯಾವ ಊರು ಸರ್, ನೀವ್ ಎಲ್ಲಿಂದ ಬಂದಿದ್ದೀರಾ ದರ್ಶನಕ್ಕೆ, ಹಂಗೆ ಹಿಂಗೆ ಅಂತ ಹೇಳಿ. ಅವರೆಲ್ಲಾನು ಅವ್ರದ್ದು ತುಂಬಾ ಫುಲ್ ಫ್ಯಾಮಿಲಿನೇ ಇತ್ತು. ಸೊ ಅವ್ರು ಚೆನ್ನಾಗ್ ಮಾತಾಡಿದ್ರು, ನಾವ್ ಹಿಂಗ್ ಹಿಂಗೆ ಅಂತ ಎಲ್ಲ ಹೇಳಿದ್ರು. ಸೊ ಅವರು ನಮ್ಮ ಪಪ್ಪನ ಜೊತೆನೆ ನಿಂತಿದ್ರು. ನಾವು ಯಾವಾಗ ಇಳಿದ್ವಿ ಅಲ್ಲ, ನನ್ಗೆ ಅದು ಟ್ರಾವೆಲ್ ಮಾಡಿ ಮಾಡಿ ಆ ಕಡೆ ಕ್ಲೈಮೇಟ್ ಪೂರ್ತಿ ಥಂಡಿ ಥಂಡಿನೇ ಇರುತ್ತೆ. ಸೊ ನಾನು ಗಾಡಿನಲ್ಲಿ ಕುಂತ್ ಕುಂತು ನಂಗೆ ಅರ್ಜೆಂಟ್ ರಿಸೆಸ್ ಬಂತು. ಸೊ ಬಂದ್ ಕೂಡ್ಲೆ ಪಪ್ಪಂಗೆ ಹೇಳ್ದಕಿ ನನ್ ಹಿಂಗ್ ರಿಸೆಸ್ ಬಂದೈತಿ, ನಾನು ಹೋಗ್ತೀನಿ ಅಂತ ಹೇಳಿ. ನಮ್ಮಪ್ಪ ಅಲ್ಲಿ ಇದು ದೊಡ್ಡ ಅದು ದ್ವಾರ ಬಾಗ್ಲು ಇದೆ ಅಲ್ಲ ಸರ್, ಅದು ಮೇನ್, ಅಲ್ಲೇ ನಿಲ್ಲಿಸ್ತು ಗಾಡಿ. ಸೊ ಅಲ್ಲೇ ನಿಲ್ಲಿಸ್ತು. ನಾವ್ ಅಲ್ಲಿ ಎಲ್ಲರೂ ಅಪ್ಪ ಅಂದ್ರು, ನೀ ಇಲ್ಲಿ ಸೈಡಿಗೆ ಹೋಗ್ಬಾ, ಏನಂತಾರೆ, ನಿಂಗೆ ಅಷ್ಟ್ ಅರ್ಜೆಂಟ್ ಇತ್ತಂದ್ರೆ ಇಲ್ಲಿಗೆ ಸೈಡಿಗೆ ಹೋಗ್ಬಾ, ಈ ಬಾತ್ರೂಮ್ ಅದು ಈಗ ರೂಮ್ ಅದು ಹಿಡಿದ್ಮೇಲೆ ಅದು ಆಮೇಲೆ ಬಾತ್ರೂಮ್ ಅದು ಹೋಗಾಕತ್ತಿ, ಈಗ ನಿಂಗೆ ಅಷ್ಟ್ ಅರ್ಜೆಂಟ್ ಇತ್ತಂದ್ರೆ ಇಲ್ಲೇ ಸೈಡಿಗೆ ಹೋಗ್ಬಾ, ನಾ ಇಲ್ಲೇ ನಿಂದಿರ್ತೀನಿ ಅಂತ ಹೇಳಿದ್ರಿ. ಹೇಳಣ್ಣ ಆಯ್ತು ಅಂತ ಹೇಳಿ ನಾನು ಹೊಂಟೀನ್ರಿ. ಅಲ್ಲಿ ಸ್ವಲ್ಪ ಮುಂದಕ್ಕ ಒಂದು ಗನ್ಮಾಗ್ ನಿಂತನ್ರಿ. ಅವ ಏನಂದ, ಯಾಕಮ್ಮ ಇಲ್ಲಿ ಇಷ್ಟ್ ಕತ್ಲೆ ಆಗಿದೆ, ಯಾಕೆ ಒಬ್ಳೆ ಹೋಗ್ತಿದ್ಯಾ ಅಂತ ಅಂದ್ರಿ. ನಾ ಅದನ್ನ ತುಂಬಾ ಹಿಂಗ ಅರೆ ಕೇರ್ ಮಾಡಕತ್ತಾರಲ್ಲ ಅಂತ ಹೇಳಿ ಈ ತರ ತಗೊಂಡ್. ಆಮೇಲೆ ಇಲ್ಲ ನಂಗ ವಾಶ್ರೂಮ್ ಹೋಗೋದಿತ್ತು, ಹೋದ್ರ ಈ ಸೈಡ್ ಹಿಂಗ ಒಳಗ್ ಹೋದ್ರ ನಡೀತದಲ್ಲ ಅಂತ ನಾ ಹಿಂಗ್ ಕೇಳ್ದೆ. ಕೇಳಿದ ಕೂಡ್ಲೇನೆ ಹಾ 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 ಸ್ವಲ್ಪ ಮುಂದಕ್ ಹೋಗಮ್ಮ, ಅಲ್ಲಿ ಹೋಗು ಅಂತ ಹೇಳಂತಂದ್ರಿ. ಆಮೇಲೆ ಅವನು ಹಿಂಗ್ ಕೈ ಕಟ್ಕೊಂಡು ಆಸ್ if ಅವ್ನ್ಗೇನು ಗೊತ್ತೇ ಇಲ್ಲ ಅನ್ನೋರ್ ತರ ಹಂಗೆ ಹಿಂದ್ಗಡೆ ಒಂದ್ ಸ್ವಲ್ಪ ಮುಂದ್ಗಡೆ ಒಂದ್ ಸ್ವಲ್ಪ ಹೋದಂಗ್ ಮಾಡಿ. ನಾವ್ ಅದನ್ನ ತಲೆನೇ ಕೆಡ್ಸ್ಕೊಂಡಿಲ್ಲ. ಅಂದ್ರೆ ನನ್ಗೆ ಈ ತರ ಆಗ್ತಿರುತ್ತೆ, ಈ ತರ ಇರುತ್ತೆ ಅನ್ನೋದು ನಮ್ಗೇನು ಐಡಿಯಾನೇ ಇಲ್ಲ. ನಾವಾಯ್ತು, ನಮ್ ಸ್ಕೂಲ್ ಆಯ್ತು, ಇಷ್ಟೇ ಇದ್ದಿದ್ದು. ಸೊ ನಮ್ ಪಪ್ಪಾನು ಇದ್ರಲ್ಲ, ನಾ ಏನು ವಾಶ್ರೂಮ್ ಹೋಗಿ 2 ಸೆಕೆಂಡ್ ನಲ್ಲಿ ಎದ್ ಬರ್ತೀನಿ ಅಂತ ಹೇಳಿ ನಂದು ಇದು. ಸೊ ಆ ಯಪ್ಪ ನನ್ ಮುಂದ್ಗಡೆನು ಬರ್ತಾನೆ, ಒಂದೆರಡ್ ಸಲ ಹಿಂದ್ಗಡೆನು ಹೋದ. ಆಮೇಲೆ ನಾನ್ ನಿಂತ ಅವನು ಹೋಗ್ಲಿ ಒಂದ್ ಸ್ವಲ್ಪ ಮುಂದೆ ಹೋಗ್ಲಿ ಅಂತ ಹೇಳಿ ಅವನು ಹೋದ ಮುಂದ್ಗಡೆ. ಆಮೇಲೆ ಹಿಂಗ ವಾಶ್ರೂಮ್ ಕೂತು ಹಿಂಗ್ ಎದ್ ಬರೋದ್ರಲ್ಲಿ ಅಲ್ಲಿ ಒಂದ್ ಗಾಡಿ ನಿಂತಿದೆ ಆಯ್ತಾ ಹಿಂದ್ಗಡೆ.
ಒಂದು ವೈಟ್ ಕಲರ್ ಕಾರ್ ನಿಂತಿತ್ತು. ನಮ್ಗೆ ಹೆಸರೆಲ್ಲ ಆ ಟೈಮ್ ನಲ್ಲಿ ಲಿಟ್ರಲಿ ಗೊತ್ತಿಲ್ಲ. ಸೊ ಕಾರ್ ನಿಂತಿತ್ತು. ಆ ಕಾರ್ ಹಿಂದ್ಗಡೆ ಒಂದಿಬ್ರು ನಿಂತಿದ್ದಾರೆ. ಅವನು ಅವನಿಗೆ ಸನ್ನೆ ಮಾಡ್ತಿದ್ದ.
ಅಂದ್ರೆ ಇದು ಅಂಬಾಸಿಡರ್ ಕಾರಮ್ಮ ಇದು?
ಏನ್ರಿ?
ಅಂಬಾಸಿಡರ್ ಕಾರ ಏನು ಓಮಿನಿ ಟೈಪ್ ಇತ್ವಾ?
Omni type, almost Omni type. ನನ್ಗದು ಅಷ್ಟು ಕ್ಲಾರಿಟಿ ಇಲ್ಲ, ತುಂಬಾ ವರ್ಷದ ಹಿಂದ್ಗಡೆ ಆಗಿರೋದಲ್ಲ. ಸೊ ಆದ್ರೆ ಕಾರ್ ವೈಟ್ ಕಲರ್ ಕಾರ್ ಇತ್ತು. ಸೊ ಒಂದಿಬ್ರು ಹುಡ್ಗರು ಹಿಂದ್ಗಡೆ ನಿಂತಿದ್ದಾರೆ. ಈ ಅಪ್ಪ ಅವ್ರಿಗೆ ಸನ್ನೆ ಮಾಡಿ ಹಿಂಗೆ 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 ತೋರಿಸ್ತಿದ್ದಾನೆ.
ಅಂದ್ರೆ ಎತ್ತಾಕೊಂಡು ಹೋಗೋಣ ಅಂತ.
ನಾನ್ ಅವ್ನು ಹಂಗೆ ತೋರಿಸ್ತಿದ್ದಾನೆ. ನನ್ಗದು ಲಿಟ್ರಲಿ ನನ್ಗ ಆ ಟೈಮ್ ನಲ್ಲಿ ನನ್ಗೆ ಹೊಳ್ದೇ ಇಲ್ಲ. ಆಮೇಲೆ ಅವನು ಬಂದು ನಾ ಹಿಂಗ್ ಎದ್ದೆ, ಎದ್ ಕೂಡ್ಲೆ ಏನಮ್ಮ ಏನ್ ರೂಮ್ ಹುಡುಕ್ತಿದ್ಯಾ, ಈ ಕಡೆ ಬಾ ನಾನ್ ನಿಂಗ್ ತೋರಿಸ್ತೀನಿ, ರೂಮ್ ಹುಡುಕ್ತಿದ್ರಾ ಅಂತ ಹಿಂಗೆ ಅಂದ್ರೆ ಸ್ವಲ್ಪ ಮಾತಾಡ್ದ ನನ್ ಜೊತೆ. ಎದ್ದ್ ಹಿಂಗು ಸ್ವಲ್ಪ ಹಿಂಗ್ ಹೊರಗಡೆ ಬಂದ್ ಕೂಡ್ಲೇನೆ ಏನಂತಾರೆ, ಯಾವ ಊರಮ್ಮ ನಿಮ್ದು ಅಂತ ಕೇಳ್ದ. ನಾವ್ ಈ ಕಡೆ ಆಲ್ಮಟ್ಟಿ ಕಡೆಯವ್ರಿ ಅಂತ. ನನ್ನ ಈಗ ಎಲ್ಲಿ ರೂಮ್ ಎಲ್ಲ ಮಾಡಿದಿರಾ, ಬುಕ್ ಮಾಡಿದಾರ, ನಮ್ದೇ ರೂಮ್ ಇದೆ, ನಾವು ಕೊಡ್ಬೋದಾ ನಿಮ್ಗೆ ಅಂತ ಹೇಳಿ ಹಿಂಗೆಲ್ಲ ಕೇಳಿ ಕೂಡ್ಲೇನೆ ನಿಂದರಿ ನಮ್ ಪಪ್ಪ ಕರಿತೀನಿ ಅಂತ ಹೇಳಿ ಅಂದೇನ್ರಿ. ಅಣ್ಣ ಅವನ ಇಲ್ಲಮ್ಮ ಇಲ್ಲ ಎಡೆ ಹೆಜ್ಜೆ ನೀ ನೋಡ್ಬಾ, ಆಮೇಲೆ ಅವ್ರನ್ನ ಕರಿಯೋಣ, ಇಲ್ಲೇ ಇದೆ ರೂಮು, ನಿನ್ಗ್ ಸೇರ್ತು ಅಂತಂದ್ರೆ ನಿಮ್ ಪಪ್ಪನು ಕರಿ, ಆಮೇಲೆ ಬುಕ್ ಮಾಡೋರಂತೆ ರೂಮು ಅಂತ ಹೇಳಿ ಅಂದ್ರು. ಹಾ ಅಂದ್ರು. ನನ್ ತಲೆ ಎಂತ ಮನ್ ತುಂಬ್ಕೊಂಡಿತ್ತು. ನಾನು ಹೋಗ್ಲಿಕ್ ರೆಡಿ ಆಗಿದ್ದೆ ಸರ್. ಅಂದ್ರೆ ಅವರೆಲ್ಲ ಹೇಳೋದು ಚೆನ್ನಾಗ್ ಮಾತಾಡ್ತಿದ್ದಾನೆ ಮನುಷ್ಯ, ಒಳ್ಳೇನಿರ್ಬೋದು ಅಂತ ಹೇಳಿ ಇನ್ನೊಂದೆರಡು ಹೆಜ್ಜೆ ಇಡ್ಬೇಕು ಅಷ್ಟಲ್ಲೇ ನಮ್ಮ ಪಪ್ಪ ಕರೆದ್ರು. ಹಾ ಏ ಶ್ವೇತಾ ಅಂತ ಜೋರಾಗಿ ಒದ್ರಿದ್ರು. ಒದ್ರಿದ್ ಕೂಡ್ಲೇನೆ ಅಲ್ಲಿ ಗನ್ಮಾಗಿದ್ನಲ್ಲ ನಮ್ಮ ಪಪ್ಪನೂ ಬಂದ್ರು. ಹಾ ಬಂದ್ರು. ಅವ್ರ ಹಿಂದೆ ನಮ್ಮ ಪಪ್ಪನ್ ಜೊತೆನು ಇನ್ನೊಂದ್ ಫ್ಯಾಮಿಲಿ ಇತ್ತಲ್ಲ ಅವರು ಕೂಡ ಬಂದ್ರು. ಸೊ ಅವ್ರು ನೋಡಿ ಸುಮ್ನಾದ್ರು ಏನೋ ಗೊತ್ತಿಲ್ಲ, ಬಟ್ ಆ ಒಂದಿಬ್ರು ನಿಂತಿದ್ರಲ್ಲ ಅವ್ರು ಹೋಗ್ಬಿಟ್ರು ಮುಂದ್ಗಡೆ.
ಅಲ್ಲಮ್ಮ ಅವಾಗ ನಿಮ್ ಪಪ್ಪರಿಗೆ ಹೇಳಿಲ್ವಾ ರೂಮ್ ಕೊಡ್ತೀವಿ ಅಂತ ಹೇಳಿದ್ರು ಇವ್ರು ಅಂತಂದು?
ಹಾ ಹಾ ಹೇಳ್ದೆ, ಹಾ ಹಿಂಗೆ ರೂಮ್ ಇದೆ ಅಂತೆ ನೋಡ್ತೀರಾ ಅಂತ. ಆಮೇಲೆ ನಮ್ ಪಪ್ಪ ಕೇಳಿದ್ರು ಇದು ಬಾಡಿಗೆ ಎಲ್ಲ ಎಷ್ಟು ಅಂತ ಹೇಳಿ. ಅವರು ತುಂಬಾ ಹೇಳ್ದ ಅವನು ಅವಾಗ. ಹಾ ಅವಾಗ ಹೇಳಿದ ಕೂಡ್ಲೆ ಇಲ್ಲ ನಮ್ ಬಜೆಟ್ ತುಂಬಾ ಕಮ್ಮಿ, ಸೊ ಇಲ್ಲ ಸರ್ ನಾವ್ ನೋಡಲ್ಲ ಹಂಗೆ ಹಿಂಗೆ ಅಂತ ಹೇಳಿ. ಆಮೇಲೆ ನಮ್ ಪಪ್ಪ ನನ್ಗೆ ಬೈದ್ರು, ಹಂಗೆ ಯಾರಾದ್ರೂ ಮಾತಾಡ್ಸಿದ್ರೆ ಮಾತಾಡ್ಸೋದಿಲ್ಲ, ನಾವ್ ಬೇರೆ ಕಡೆ ಬಂದೀವಿ ಅಂತ ಹೇಳಿ. ಆಮೇಲೆ ಮತ್ತೆ ನಾವು ರಿಟರ್ನ್ ಈ ಕಡೆ ದರ್ಶನದ ಒಳಗಡೆ ಬಂದ್ವಿ. ಆಮೇಲೆ ಅವಾಗ ದರ್ಶನ ಕ್ಲೋಸ್ ಇರುತ್ತಲ್ಲ ಸರ್ ರಾತ್ರಿ ಹೊತ್ತು, ಸೊ ನಾವ್ ಮತ್ತೆ ಒಳಗಡೆನೆ ಎಲ್ಲಾದ್ರೂ ರೂಮ್ ಸಿಗುತ್ತಾ ಅಂತ ಎಲ್ಲ ನೋಡಿದ್ವಿ. ಬಟ್ ನಮ್ಗ್ ಸಿಗ್ಲೇ ಇಲ್ಲ. ನಾವ್ ಅಷ್ಟೇ ಹೊರಗಡೆನೆ ಅದು ಒಂದ್ ದೊಡ್ಡದೇನೋ ಒಂದ್ ಬಿಲ್ಡಿಂಗ್ ಇದೆ, ಅಲ್ಲಿ ಕೆಳಗಡೆ ಹಿಂಗ್ ಸ್ಟೆಪ್ಸ್ ಇದೆ. ಸೊ ನಾವ್ ಅಲ್ಲೇ ಕೂತ್ಕೊಂಡಿದ್ವಿ. ಅಂದ್ರೆ ಆ ಫ್ಯಾಮಿಲಿನೂ ಇತ್ತು, ನಮ್ ಫ್ಯಾಮಿಲಿನೂ ಇತ್ತು. ಆ ಯಪ್ಪ ಇದಾನಲ್ಲ, ಲಿಟ್ರಲಿ ನಾನು ಯಾವಾಗ ಯಾವಾಗ ನಂಗ್ ಮಧ್ಯ ಮಧ್ಯೆ ಎಚ್ಚರ ಆಗಿದೆ ಅಲ್ಲ, ಆ ಯಪ್ಪ ನನ್ ಕಾಣಿಸ್ಕೊಂಡಿದ್ದಾನೆ.
ಹಾ, ಅಂಡ್ ನಮ್ ಪಪ್ಪಂಗೆ ಅಂದ್ರೆ ನಮ್ ಪಪ್ಪಂಗೆ ಅಷ್ಟು ಹಿಂಗ್ ಜೋರಾಗಿ ನಿದ್ದೆ ಹತ್ತಲ್ಲ, ಸ್ವಲ್ಪ ಅವಾಜ್ ಆದ್ರೆ ಎಚ್ಚರ ಆಗ್ತಾರೆ ಆ ತರ. ಸೊ ಅವನು ನಮ್ ಪಪ್ಪ ಅಬ್ಸರ್ವ್ ಮಾಡ್ತಾನೆ ಇದ್ರು, ಇವ ಏನು ಏನ್ ಬರ್ತಿದಾನ ಏನ್ ಮಾಡ್ತಿದಾನ ಅಂತ ಹೇಳಿ. ಅಂದ್ರೆ ನಮ್ ಪಪ್ಪ ಹೋಗಿ ತಾವಾಗ್ ತಾವ್ ಬಿದ್ದು ಅಂದ್ರೆ ಮೈ ಮೇಲೆ ಎಳ್ಕೊಳ್ಳಿಲ್ಲ, ಅಂದ್ರೆ ಅವ್ರು ಸುಮ್ನೆ ಇದಾರೆ, ಯಾರು ಏನು ಸುಮ್ನೆ ಅವ್ರ ಬೇರೆ ಕೆಲ್ಸಕ್ ಬಂದಿದಾರೇನೋ ಅಂತ ಹೇಳಿ ಸುಮ್ನೆ ಇದ್ರು.
ಅಂದ್ರೆ ಆ ರೂಮ್ ಕೇಳ್ತಕ್ಕಂತ ವ್ಯಕ್ತಿ ಆ ವೈ ನಿಮ್ಮನ್ನ ಫಾಲೋ ಮಾಡ್ತಾನೆ ನೈಟ್ ಎಲ್ಲ.
ಹಾ ಸರ್, ನಾವು ಹಿಂಗ್ ಒಳಗಡೆ ಬಂದ್ ಕೂಡ್ಲೇನೆ ಹಿಂಗ್ ಫಸ್ಟ್ ಒಂದ್ ಸರ್ಕಲ್ ಟೈಪ್ ಬರುತ್ತೆ ನೋಡಿ ಅಲ್ಲಿ, ಹಿಂಗ ದ್ವಾರ ಬಾಗ್ಲಿಂದ ಅದು ಸೈಡ್ಗೆನೆ ಒಂದ್ ದೊಡ್ಡ ಬಿಲ್ಡಿಂಗ್ ಇದೆ ಅಲ್ಲ, ನಾವ್ ಅಲ್ಲೇ ಇದ್ವಿ. ಅವನು ಆ ಸರ್ಕಲ್ ಚಿಕ್ಕ ಸರ್ಕಲ್ ಇದೆ ಅಂದ್ರೆ ಈ ಕಡೆ ಹೋಟೆಲ್ಸ್ ಎಲ್ಲ ಇದೆ ಅಲ್ಲ ಲೆಫ್ಟ್ ಸೈಡ್ಗೆ, ಆ ಕಡೆ ಹೋಗ್ಲಿಕ್ಕೆ ಅಂತ ಒಳಗಡೆ ಒಂದು ಹಿಂಗೆ ರೋಡ್ ಬರುತ್ತೆ. ಅವನು ಅಲ್ಲೇ ನಿಂತಿದ್ದ. ಅವನು ಅವನ್ ಫ್ರೆಂಡ್ಸ್ ಒಂದ್ ಎರಡ್ ಮೂರ್ ಜನ ಇರೋರು ಮತ್ತೆ ಹೋಗೋರು, ಎರಡ್ ಮೂರ್ ಜನ ಇರೋರು ಮತ್ತೆ ಹೋಗೋರು, ಈ ತರ. ಬಟ್ ಹಂಗೋ ಹಿಂಗೋ ಬೆಳ್ಕಾಯ್ತು, ಅವಾಗ್ಲೇ ನಾವ್ ಬಚಾವಾಗಿರೋದು. ಆದ್ರೆ ಅವಾಗಿಂದ ನಮ್ ಕಾಣ್ಲಿಲ್ಲ ಅವರು ನನ್ಗೆ. ಬಟ್ ರಾತ್ರಿ ಹೊತ್ತು ಹೊತ್ತು ಕಂಟಿನ್ಯೂ ಇದ್ರು ಸರ್.
ಅಲ್ಲಮ್ಮ, ನಾವು ಸುಕುಮಾರ ಸುಕುಮಾರ್ ಅಂತ ಒಂದು ಸುಕುಮಾರ್ ಅಂತ ಹೇಳಿ ಪ್ರಸಾರ ಮಾಡ್ತಿದೀವಲ್ಲ, ಅವನೇನಾದ್ರು ಇರ್ಬೋದಾ? ಅವನ ಹೆಸರು ಬೇಡ ಅಂತ ಅಷ್ಟೇ.
ಯಾ ಸರ್, ಏನ್ ಏ ಸುಕುಮಾರ್?
ಸರಿ, ನಿಮ್ಗೆ ಗೊತ್ತಿಲ್ಲ ಹೇಳಮ್ಮ. ಅಂದ್ರೆ ಒಬ್ಬನು ಅಲ್ಲಿ ಆಟೋ ಡ್ರೈವರ್ ಒಬ್ಬನಿದ್ದಾನೆ, ಸುಕುಮಾರ್ ಅಂತ.
ಇಲ್ಲ ಇಲ್ಲ ಸರ್, ಆಟೋ ಡ್ರೈವರ್ ಅಲ್ಲ, ಅದು ಆಟೋ ಡ್ರೈವರ್ ಇಲ್ಲ, ಅವ್ರ ಗಾಡಿ ಅವನೇ ಹಿಂಗ್ ಸ್ವಲ್ಪ ಹಿಂಗ ಮೊಟ್ಟು ಮೊಟ್ಟು ಇದ್ದ ಪೂರ್ತಿ.
ಮತ್ತೆ ಅವನೇ ಹೇಳಮ್ಮ, ಅವನೇ ಹೇಳಮ್ಮ, ಅವ್ನ ಮೋಟು ಮೋಟು ಅಂದ್ರೆ ಅವನೇ ಸುಕುಮಾರ ಅಂತಿರೋದು ನಾವು ಅವ್ನೇ.
ಅಚ್ಚಾ,
ಅವನೇ ಅವನೇ.
ಹಾ, ಅವನು ನನ್ಗೆ ಯಾವಾಗ
ಮಾತಾಡೋ ಹೊತ್ನಾಗ ಗುಗ್ಗಿಸ್ತಾ ಅಲ್ಲಮ್ಮ?
ಏನು ಸರ್?
ಮಾತಾಡೋ ಹೊತ್ನಾಗ ತೊರ್ಲಿಸ್ತಾನ?
ಹಾ ಹಾ, ತದ್ಲಿಸ್ತಾನೆ ಸರ್, ತದ್ಲಿಸ್ತಾನೆ.
ಕರೆಕ್ಟ್ ನೋಡಿ ಮೇಡಮ್ ಅವರೇ, ನೀವು ಅವನ್ ಕಡೆ ಏನಾದ್ರು ಹೋಗಿದ್ರೆ ನೀವು ಇವತ್ತು ನಮ್ಮ ಹತ್ರ ಮಾತಾಡ್ತಿದ್ದೇ ಇಲ್ಲ.
ನಿಜ ಸರ್, ನಿಜ. ಅದು ನಮ್ಮ ಅಪ್ಪ ಅಮ್ಮ ಮಾಡಿರೋ ಪುಣ್ಯನೋ ಏನೋ ಗೊತ್ತಿಲ್ಲ, ಆ ದೇವ್ರು ನನ್ನ ಬಚಾವ್ ಮಾಡ್ದ. ನನ್ಗೆ ಇಷ್ಟೇ ಹೇಳೋದು. ಈಗ ನೀವು ಇದನ್ನ ಮೈಟ್ ಬಿ ಯೂಟ್ಯೂಬ್ ನಲ್ಲಿ ಹಾಕ್ತಿರೇನೋ, ಹಾ, ಬಟ್ ನಾ ಎಲ್ಲಾ ಒಂದು ಹುಡ್ಗಿರ್ಗೆ ಆಯ್ತು ಎಲ್ಲರಿಗೂ ಒಂದ್ ಮೆಸೇಜ್ ಏನ್ ಕೊಡ್ತೀನಿ ಅಂತಂದ್ರೆ, ಈಗ ಈಗ ಮನೇಲಿ ಹೇಳ್ತಿರ್ತಾರೆ ಇಲ್ಲಿ ಇವ್ರೆ ಹುಡ್ಗಿರ್ ಹುಡ್ಗಿರೆ ಟ್ರಿಪ್ಪಿಗೆ ಹೋಗೋದು, ಅದು ಮಾಡೋದು ಇದು ಮಾಡೋದು ಬೇಡ ಅಂತಂದ್ರೆ ಅವ್ರ ಮಾತ್ ಕೇಳ್ರಿ, ಅವ್ರ ನಿಮ್ ಚಲೋದಕ್ಕೆ ಹೇಳ್ತಾರೆ.
ಹೌದಮ್ಮ ಹೌದಮ್ಮ.
ಹಾ, ಇಷ್ಟು ಜನ ಆಗಿತ್ತ.
ಮೇಡಮ್ ಅವರೇ, ನೀವು ನಿಮ್ಮನ್ನ ಫಾಲೋ ಮಾಡ್ಕೊಂಬ ಅಂತ ಹೇಳಿದ್ನಲ್ಲ ನೋಡ್ರಿ, ನಾನ್ ನಿಮ್ಗೇನ್ ಹೇಳ್ಕೊಟ್ಟಿದ್ವಾ ಈಗ ಅವ್ನ್ ಈ ತರ ಇರ್ತಾನ ಅಂತಂದು? ಹಾ, ನಿಮ್ ಕೇಳ್ದಡಿ ಹೇಗೆ ಹೇಳಿದ್ರು ನೋಡ್ರಿ.
ಹಾ ಹಾ ಹಾ, ಅದೇ
ಅವನೇ ನೋಡಿ ಅಮ್ಮ, ಈ ಸೌಜನ್ಯ ಸಾವಿಗೆ ನೇರ ಕಾರಣ ತಂದು ಅವನೇ ಇರ್ಬೋದು ಅಂತ ಕಡೆ ನಾವು ಎಲ್ಲರೂ ಗೆಸ್ ಮಾಡೋ ಪ್ರಕಾರ ಅವನೇ
ಸರ್. ಅವಳ್ದೊಬ್ಬಳ್ದೇನಾ ಸರ್ ಈಗ ಅವ್ರು ಯಾರೋ ಬಂದು ಈಗ
ಆ ಪ್ಲೇಸ್ ಅಲ್ಲಿ ನೀ ಕೂಡ ಇರ್ತಿದ್ದಮ್ಮ. ಆ ಪ್ಲೇಸ್ ಅಲ್ಲಿ ನಾವು ಅವತ್ತೇನೋ ಸ್ವಲ್ಪ ಯಾವ ಮಾರಿ ರೂಮ್ಗೆ ಹೋಗಿದ್ರೆ
ಯಾವ ಮಾರಿ ನಾನು ನಮ್ ಪಪ್ಪ ಅಲ್ಲೇ ನಿಂತಿದ್ದಾರೆ, ನಾ 2 ನಿಮಿಷ ಹೋಗಿ ರೂಮ್ ಹೆಂಗೈತಿ ಅಂತ ನೋಡ್ಕೊಂಡ್ ಬರಕ್ ಹೋಗಿದ್ದೆ ಅನ್ಕೊಳ್ಳಿ ಸರ್. ನನ್ ತಾಟೆ ನನ್ ಮುಗ್ದೆ ಹೋಗ್ತಿತ್ತು ಅವತ್ತೆ. ಆದ್ರೆ ನಿಜ ಹೇಳ್ತೀನಿ, ಇದು ನಮ್ ತಂದೆ ತಾಯಿ ಮಾಡಿರೋ ಪುಣ್ಯನೇ ಸರ್. ನನ್ ಈಗ ನಿಮ್ ಜೊತೆ ಮಾತಾಡ್ತಿದೀನಿ, ನನ್ ಮೆಸೇಜ್ ಈಗ ಏನ್ ಕೊಡೋದು ಅಂತಂದ್ರೆ, ನಿಮ್ ಮನೇಲಿ ಯಾರಾದ್ರೂ ಹೇಳಿದ್ರೆ ಹೋಗ್ಬೇಡ ಹಂಗೆ ಹಿಂಗೆ ಹೋಗ್ತಿದ್ದೀರಾ, ಯಾರಾದ್ರೂ ಒಂದ್ ಗಂಡ್ ಮಗುನ ಯಾರನ್ನಾದ್ರೂ ನಿಮ್ಮ ಅಣ್ಣ ತಮ್ಮ ನಿನ್ ಕ್ಲೋಸ್ ಫ್ರೆಂಡ್ಸ್ ಯಾರಾದ್ರೂ ನಿಮ್ ಟ್ರಸ್ಟ್ ಇರೋರು ಇಂಥವ್ರನ್ನ ಕರ್ಕೊಂಡ್ ಹೋಗಿ, ಒಬ್ರೊಬ್ರೇ ಹೋಗಕ್ ಹೋಗ್ಬೇಡಿ. ಅವ್ರು ನಿಮ್ ಒಳ್ಳೇದಕ್ಕೇನೆ ಹೇಳ್ತಾರೆ, ಹಠ ಮಾಡಕ್ ಹೋಗ್ಬೇಡಿ. This is ಎಲ್ಲ ಹುಡ್ಗಿರ್ಗೆ ಹೇಳೋದಿದೆ ಸರ್. ನಾನು ತುಂಬಾ ಹಠ ಮಾಡ್ತಿದ್ದೆ, ಅಂದ್ರೆ ನಾ ಅಲ್ಲಿಗೆ ಹೋಗ್ತೀನಿ ಇಲ್ಲಿಗೆ ಹೋಗ್ತೀನಿ ಅಂತ ತುಂಬಾ ಹಠ ಮಾಡ್ತಿದ್ದೆ. ನನ್ಗೆ ಈಗ ತಿಳಿತಿದೆ, ಈಗ ಅವರು ನಮ್ಮನ್ನ ಅಷ್ಟು ಹದ್ಬಸ್ತಲ್ಲಿ ಇಟ್ಟಿದ್ದಾರೆ ಅಂದಲ್ಲಿ ನಾವು ಈಗ ಇನ್ನು ಜೀವಂತವಾಗಿದ್ದೀವಿ ತಂದೆ ತಾಯಿ. ಹಾ ಸರ್, ಅದಕ್ಕೆ ಹಾ ಇಷ್ಟೇ ಸರ್ ನನ್ದು ಹೇಳ್ಬೇಕಾಗಿದ್ದು. ಅದಕ್ಕೆ ನನ್ಗೆ ಈ ತರ ಇನ್ಸಿಡೆಂಟ್ ಆಗ್ತಿರುತ್ತೆ, ತುಂಬಾ ಹುಡ್ಗಿಯರ್ ಜೊತೆನೂ ಮೈಟ್ ಬಿ ಆಗಿರುತ್ತೇನೋ.
ಆಗಿರುತ್ತಮ್ಮ. ಕೆಲವರೆಲ್ಲ ಫೋನ್ ಮಾಡಿ, ಹುಡುಗಿಯರು ಕೂಡ ಫೋನ್ ಮಾಡಿದ್ದಾರೆ ಎಲ್ಲರೂ. ಅಂದ್ರೆ ಅಲ್ಲಿ ಅಂದ್ರೆ ಆ ಟೈಮಲ್ಲಿ ಹುಡುಗಿಯರು ಇವಾಗೆಲ್ಲ ಆಂಟಿಯರಾಗಿದ್ದಾರೆ, ಮುದುಕರಾಗಿದ್ದಾರೆ. ಅವರೆಲ್ಲ ತಮ್ಮ ಅಭಿಪ್ರಾಯನ ಹಂಚ್ಕೊಂಡಿದ್ದಾರೆ. ಬಟ್ ಸೇಫ್ ಆಗಿ ಬಂದಿದಾರಮ್ಮ ಸದ್ಯಕ್ಕೆ, ದೇವ್ರು ಕಾಪಾಡಿದ ಅಣ್ಣಪ್ಪ ಸ್ವಾಮಿಯ ಎಲ್ಲ ತಂದೆ ತಾಯಿ ಮಾಡಿದ ಪುಣ್ಯದಿಂದ ಎಲ್ಲರೂ ಬಚಾವಾಗಿ ಬಂದಿದ್ದಾರೆ. ನೀವು ಸಮೇತ ಬಚಾವಾಗಿ ಬಂದಿರೋದು ನಿಮ್ ತಂದೆ ತಾಯಿ ಮಾಡಿದ ಪುಣ್ಯದಿಂದಲೇ ಬಂದಿರೋದಮ್ಮ ನೀವು.
ನಿಜ ಸರ್, ನಿಜ ಸರ್, ನಿಜ ಸರ್. ನಮ್ಗ್ ಒಂದೇ ಈಗ ಸೌಜನ್ಯ ಅದು ಎಲ್ಲೇ ಇರ್ಲಿ ಸರ್, ಅದು ಅವ್ರದ್ದು ಎಲ್ಲೇ ಸ್ಟ್ರೈಕ್ ಅಂತ ಇರ್ಲಿ, ಏನೋ ಅವ್ರ ನ್ಯಾಯಕ್ಕಾಗಿ ಯಾರ್ಯಾರು ಹೋರಾಡ್ತಿದಾರಲ್ಲ ಅವ್ರೆಲ್ಲರಿಗೂ ಜಯ ಸಿಗ್ಲಿ. ಅಂಡ್ ಇವನ್ ನಮ್ಮಿಂದ ಏನಾದ್ರೂ ಹೆಲ್ಪ್ ಬೇಕಾಗಿತ್ತು ಅಂತಂದ್ರೆ ನಾವ್ ಯಾವಾಗ್ಲೂ ರೆಡಿ ಇದ್ದೀವಿ ಸರ್. ಅದು ಯಾವಾಗ್ಲೇ ಕರೀರಿ, ಯಾರೇ ಕರೀಲಿ, ಅದು ಸಮೀರ್ MD start ಮಾಡಿದ್ದು ಅವ್ರಾಗ್ಲಿ, ಬೇರೆ ಬೇರೆ ಎಲ್ಲರೂ ಯಾರ್ಯಾರು ಫೈಟ್ ಮಾಡ್ತಿದಾರಲ್ಲ, ಯಾರೇ ಕರೀಲಿ ಸರ್, ನಾ ಬಂದ್ ನಿಂತ್ಕೊಳ್ತೀನಿ ಆ ಜಾಗದಲ್ಲಿ.
ಒಬ್ಬೊಬ್ರೇ ಕರೆಯಲ್ಲಮ್ಮ, ಅಕಸ್ಮಾತ್ ಏನಾದ್ರು ಅಂತ ಸನ್ನಿವೇಶ ಹಿಂಗೆ ಹೋರಾಟ ಮಾಡಕ್ಕೆ ಬಿಡ್ತಾ ಇಲ್ಲಲ್ಲಮ್ಮ. ಮೊನ್ನೆ ಮಾರ್ಚ್ ತಿಂಗಳಲ್ಲಿ, ನಾವು ಏಪ್ರಿಲ್ ತಿಂಗಳಲ್ಲಿ ಆ ಹೋರಾಟ ಮಾಡೋಣ ಅಂತಂದು, ಅಂದ್ರೆ ನಾವೇನು ಗದ್ದಲ ಗಲಾಟೆ ಮಾಡಂಗಿಲ್ಲಮ್ಮ. ಸುಮ್ನೆ ಏನಂದ್ರೆ ಆ ಹುಡುಗಿ ಎಲ್ಲಿ ಸತ್ತಿದ್ಲೋ ಅಲ್ಲಿಂದ ಹಿಡಿದು ನಾವು ಹೋರಾಟ ಮಾಡಕ್ ರೆಡಿ ಆಗಿದ್ರೆ ಅದಕ್ಕೆ ಸ್ಟೇ ತಂದು ಸ್ಟಾಪ್ ಮಾಡಿಬಿಟ್ರು. ಇದ್ರಲ್ಲೇ ಗೊತ್ತಾಗುತ್ತಲ್ಲಮ್ಮ ಕರ್ನಾಟಕ ಜನತೆಗೆ.
ಕೇಳಿ ಕೇಳಿ ಕೇಳಿ, ನಾನ್ ಕೂಡ ಓದಿರೋದು ಆ ಯಪ್ಪಂದ್ ಸಂಸ್ಥೆನಲ್ಲೇನೆ.
ಹೋ ಹೋ ಹೋ.
ಹಾ, ನನ್ಗೆ ಈ ಮನುಷ್ಯ ಹಿಂಗಂತ ನಂಗೆ ಲಿಟ್ರಲಿ ಗೊತ್ತಿರ್ಲಿಲ್ಲ.
ಅಲ್ಲಮ್ಮ, ಎಷ್ಟನೇ ಇಸ್ವಿಯಲ್ಲಿ ಓದಿದ್ದಮ್ಮ ನೀವು ಕಾಲೇಜಲ್ಲಿ?
ನಂದು ನಾ ಆ ಕಾಲೇಜ್ ನಲ್ಲಿ ಓದಿರೋದಲ್ಲ ಸರ್, ಧಾರವಾಡನಲ್ಲಿ ಓದಿರೋದು.
ಹ್ಮ್ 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 ಅಂದ್ರೆ ಧಾರವಾಡ ಬ್ರಾಂಚ್ ಅಲ್ಲಿ.
ಹಾ, SMPU ಅಂತ ಇದೆ ಅಲ್ಲ ಸರ್.
ಹ್ಮ್ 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 ಅಂದ್ರೆ EY ಇಂದನಾ ಅದು ಕಾಲೇಜ್? ಅದು ನಮ್ಗೆ ಗೊತ್ತಿಲ್ಲ ಮತ್ತೆ.
ಇಲ್ಲ, ನಂದು PUC ಅಲ್ಲೇ ಆಗಿರೋದು ಸರ್. JSS SMPU ಅಂತ ಹೇಳಿ ಅದು ಸಂಸ್ಥೆ ಇದೆ ಅವ್ರದೇ, ವೀರೇಂದ್ರ ಹೆಗ್ಗಡೆ ಸಂಸ್ಥೆನೆ ಅಂತ ಹೇಳಿ ಅವಾಗ ಹೇಳ್ತಿದ್ರು. ಸೊ ನಂಗೆ ಆಮೇಲೆ ಗೊತ್ತಾಗಿರೋದು ಈ ಮನುಷ್ಯಂದೇ ಇದು ಅಂತ. ಆದ್ರೆ ಅವಾಗ ಅಲ್ಲಿ ಈ ತರ ಯಾವುದೇ ಸೀನ್ ಆಗಿಲ್ಲ.
ಆಗಿಲ್ಲಮ್ಮ.
ಹಾ ಹಾ, ಆ ಒಂದು ಕ್ಯಾಂಪಸ್ ನಲ್ಲಿ ಯಾವುದೇ ಈ ತರ ಆಗಿಲ್ಲ. ಬಟ್ ಇದೆಲ್ಲ ನೋಡಿದ್ಮೇಲೆ ನಂಗೆ ಫ್ಲಾಶ್ ಆಯ್ತು, ನಾ ಯಾವ್ದೋ ಒಂದ್ ರ್ಯಾಂಡಮ್ ಮನುಷ್ಯ ಬಂದು ಈ ತರ ಬಿಹೇವ್ ಮಾಡ್ದ ಅಂತ ಹೇಳಿ ನಾನ್ ಅನ್ಕೊಂಡಿದ್ದು. ಬಟ್ ಇಲ್ಲಿ ಘಟನೆಗಳೇ ಈ ತರ ಆಗ್ತಿದೆ ಕಂಟಿನ್ಯೂ ಅಂತ ಹೇಳಿ.
ನೋಡಮ್ಮ, ಅವಯ್ಯ ಪಾಪ ಸಂತೋಷ್ ರಾವ್ ಎಂಬವನು ಪಾಪದ ಮನುಷ್ಯ ನಮ್ಮ ಆತ, ನಿಜವಾದ ಪಾಪದ ಮನುಷ್ಯ.
ಹಾ.
ಆ ಅವಯ್ಯ ಪಾಪ ದೇವ್ರ ಭಕ್ತಿಯಿಂದ ಅಲ್ಲಿ ನಡ್ಕೊಂಡು ಪಾಪ ಅಲ್ಲಿ ಸುಮ್ಮನೆ ಹೋಗಿ ಕುತ್ಕೊಂಡಿದ್ದಾನೆ ಅಂತ ತಗೊಂಡು ಅರೆಸ್ಟ್ ಮಾಡಿ 6 ವರ್ಷ 7 ವರ್ಷ ಜೈಲಿಗೆ ಹಾಕಿದ್ರಲ್ಲಮ್ಮ. ಇವ್ರಿಗೆ ಏನ್ ಅನ್ಬೇಕು ದೇವ್ರೇ.
ಸರ್, ಅದು ದೇವರು ಕೂಡ ಎಷ್ಟ್ ದಿವ್ಸ ಅಂತ ಕಣ್ ಮುಚ್ಕೊಂಡ್ ಕೂತ್ಕೊಳ್ತಾನೆ ಹೇಳ್ತಿ. ಅದು ಪಾಪದ್ ಕೂಡ ತುಂಬ್ಕೊಂಡ್ ಬಂದ್ರೆ ಯಾರ್ ಕೂಡ ಯಾರ್ನು ಬಚಾವ್ ಮಾಡಕ್ ಆಗಲ್ಲ.
ಬಂದಿದೆ ಅಮ್ಮ, ಬಂದಿದೆ, ಪಕ್ಕ ಬಂದಿದೆ ಅಮ್ಮ, ಈಗ ಬಂದಿದೆ.
ಹಾ, ಈಗ ಇವ್ರದ್ದು ತುಂಬ್ಕೊಂಡ್ ಬಂದಿದೆ ಸರ್ ಈಗ.
ಅದೇ ಹೇಳ್ತನಲ್ಲಮ್ಮ, ಭೀಮನ್ ಮುಖಾಂತರ ಎಲ್ಲ ಬಯಲಿಗೆ ಆಗ್ತಾ ಇದೆ ನಮ್ಮ ದೇವರು.
ಹಾ, ನಿಜ ಸರ್, ನಿಜ. ಆ ಭೀಮಾನೇ ಅದು ಏನು ಅಂತಾರಲ್ಲ ಅಂಬೇಡ್ಕರ್, ಅವಂದೇ ಹೆಸರು ಇಟ್ಕೊಂಡ್ ಅದ್ ಅವನೇ ಅವನ್ ಮೈಯಲ್ಲಿ ಬಂದಿದ್ದಾನೆ ಈಗ.
ಅಮ್ಮ, ಅವನ ಹೆಸರು ಬೇರೆ ಇದೆಯಮ್ಮ, ಅದನ್ನ ಹೇಳ್ಬಾರ್ದು. ಅವ್ರು ಆ ಜನಾಂಗದರಲ್ವಾ, ಭೀಮಾ ಅಂತಾನೆ ಕರಿಬೋದು ನಾವು, ಅದಕ್ಕಾಗಿ ಅಮ್ಮ.
ಹಾ ಹಾ. ಅಚ್ಚಾ ಅಚ್ಚಾ ಅಚ್ಚಾ, okay okay okay.
ಹ್ಮ್
Might be ಅದು ಏನಂತ ಗೊತ್ತಿಲ್ಲ. ಲಿಟ್ರಲಿ ತುಂಬಾ ಖುಷಿ ಆಯ್ತು ಸರ್. ಅಂದ್ರೆ ಅವನು ಸಾಕ್ಷಿ ಹೇಳಕ್ ಬಂದಿದ್ದಾನಲ್ಲ, ಇಂತ ದೊಡ್ಡ ದೊಡ್ಡ ರಾಕ್ಷಸ್ ಮುಖ ನಾ ಸಾಕ್ಷಿ ಹೇಳ್ತೀನಂತ ಬಂದಿದ್ದಾನಲ್ಲ, ಅದು ಗ್ರೇಟ್ ಸರ್.
ಹ್ಮ್ ಹೌದಮ್ಮ, ಹೌದಾ.
ನಾವು
ರಿಯಲ್ ಆಗಿ ಅವ್ನಿಗೆ ಹ್ಯಾಂಡ್ಸ್ ಆಫ್ ಹೇಳಬೇಕು, ಯಾಕಂದ್ರೆ ಅವ್ನು ಪಾಪ ಪ್ರಜ್ಞೆ ಕಾಡ್ತಿದ್ಯಮ್ಮ. ಇವಾಗ ನೀನೇ ತಪ್ಪು ಮಾಡಿದ್ರು ನಾನೇ ತಪ್ಪು ಮಾಡಿದ್ರು ಪಾಪ ಪ್ರಜ್ಞೆ ಕಾಡ್ತಾನೆ ಇರುತ್ತದು.
ಹಾ, ನಿಜ ಸರ್, ನಿಜ.
ಒಂದು ಎರಡು ಆಗಿದ್ರೆ ಏನೋ ಬಿಡು ಅಂತೇಳಿ ನಿದ್ರಿಸ್ಕೊಂಡು ಸುಮ್ಮನಿರೋಣ ಅವನು.
ಹಾ, ನಿಜ.
ನೂರಾರಲ್ಲಮ್ಮ, ನೂರಾರಲ್ವಾ?
ಮನೇಲಿ ಒಂದ್ ಸುಳ್ಳು ಹೇಳಿದ್ರೇನೆ ನಾವ್ ಯಾವಾಗ ನೀವು ಹೋಗಿ ನಿಜ ಹೇಳ್ತೀವಂತ ಚಡ್ಪಡಿಸುತ್ತೆ ಮನ್ಸು. ಅವ್ನ್ ಹಾ, ಇಂಥದ್ರಲ್ಲಿ ಇಷ್ಟೆಲ್ಲಾ ಮಾಡಿ ಅವನ್ಗೆ ಹೆಂಗ ಆಗಿರ್ಬೇಡ ಸರ್ ಇದೆಲ್ಲಾನು.
ಹೌದಮ್ಮ, ಹೌದಮ್ಮ,
ಅವನ್ಗೆ ನಿಜ ಅವನ್ಗೆ ಯಾವಾಗ ಇದು ಆಗಿದೆ ಸರ್, ಅದು ಯಾರ್ಗೆ ಆಗ್ಲಿ. ಈಗ ಎಲ್ರು ಸುಮ್ ಕೂತಿದಾರಲ್ಲ ಜನ, ಅಂದ್ರೆ ಎಲ್ಲರೂ ಇನ್ಸ್ಟಾಗ್ರಾಮ್ ನಲ್ಲಿ justice for Soujanya, justice for ಇದ್ರಿಂದ ಸಿಗಲ್ಲ ಸರ್.
ಹೌದಮ್ಮ, ಹೌದಮ್ಮ. ಹ್ಮ್
ಇವತ್ ಯಾವತ್ತು ಜಸ್ಟಿಸ್ ಸಿಗಲ್ಲ ಸರ್.
ಸಿಗಲ್ಲಮ್ಮ, ಸಿಗಲ್ಲ.
ಯಾವಾಗ ತಮ್ ಬುಡಕ್ ಬರುತ್ತಲ್ಲ ಅವಾಗ್ಲೇ ಎಚ್ಚರ ಆಗೋದು ಜನ.
ಹೌದಮ್ಮ, ಹೌದಮ್ಮ. ಹ್ಮ್ ಹಾ ಸರಿ.
ಹಾ, ಹಂಗಾಗಿ ಇವತ್ತು ಈಗ ಈ ಪರಿಸ್ಥಿತಿ ಸೌಜನ್ಯ ಯಾವುದೇ ಸಿಸ್ಟರ್ಸ್ಗೆ ಏನ್ ಬಂದಿದೆ ಅಲ್ಲ, ಇಂಥದ್ದು ನಿಮ್ ಮನೇಲಿ ನಿಮ್ ಅಕ್ಕ ತಂಗಿಗೆ ಬೇರೆ ಯಾರಿಗೂ ಬರ್ಬಾರ್ದು ಅಂತಂದ್ರೆ ಈಗ ನಾವು ಎದ್ ನಿಂತ್ಕೋಬೇಕು ಸರ್.
ಹ್ಮ್ ಹ್ಞೂನಮ್ಮ.
ಇಲ್ಲ ಅಂತಂದ್ರೆ ಇದೇ ತರ ಕಂಟಿನ್ಯೂ ಆಗುತ್ತೆ.
ಹೌದಮ್ಮ, ಹೌದಮ್ಮ.
ಆಯ್ತು, ಒಂದ್ ಎರಡ್ ದಿವ್ಸ ಜಸ್ಟಿಸ್ ಫಾರ್ ಸೌಜನ್ಯ ಜಸ್ಟ್ ಮುಗೀತು ಸರ್.
ಅದಕ್ಕೆ ನೋಡಮ್ಮ.
ಆಮೇಲೆ 2 ದಿವ್ಸ ಆದ್ ಕೂಡ್ಲೇನೆ ಮತ್ತೆ ಅವ್ರದ್ದು ಆಟ ಅವ್ರು ಸ್ಟಾರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಸತ್ಯಮ್ಮ, ಸತ್ಯಮ್ಮ. ಇದು ಹಂಗಾಗಿ ಇಲ್ಲಿವರೆಗೆ ಬಂದಿರತಕ್ಕಂಥದ್ದಮ್ಮ ಕೇಸ್ ಇದು.
ಹಾ
ಈ ಹೋರಾಟ ಮಾಡ್ತಕ್ಕಂಥವ್ರು ಕಮ್ಮಿ ಆಗಿದ್ದಾರೆ.
ಹಾ ಹಾ
ಬರ್ತಾ ಇಲ್ಲ. ನಮಗೆ ಯಾಕೆ, ನಮ್ಮನೆ ಮಗಳಲ್ವಾ, ನಮ್ಮನೆ ಮಗಳಲ್ಲ, ನಮ್ಮನೆ ಮಗಳಲ್ಲ, ನಮ್ಮನೆ ಮಗಳು ಅನ್ಕೊಂಡ್ ಬಂದ್ರೆ ಎಲ್ಲ ಜಸ್ಟಿಸ್ ಸಿಗುತ್ತಮ್ಮ.
ಹಾ,
ಬಟ್ ಬರ್ತಾ ಇಲ್ಲ, ಅದೇ ನಮ್ ಬೇಸರ.
ನಿಜ ಸರ್, ನಿಜ.
ಬರ್ತಾರಮ್ಮ. ಈಗ ನೋಡು, ನಿಮ್ಮ ಮುಖಾಂತರ ನಿಮ್ಮ ವಾಯ್ಸ್ ಕೇಳಿ ಕೆಲವರು ಬರ್ಬೋದು. ಒಂದ್ 10 ಜನ ಬರಲ್ಲಮ್ಮ, ನಮ್ಗೆ ಬರೇ 100 ಜನ ಬರ್ಬೇಕಂದ್ರೆ ಬರೀ 10 ಜನ ಬಂದ್ರೆ ಸಾಕಲ್ವಾ?
ಹಾ ಸರ್, ಅದೇ ಸರ್
ಒಬ್ಬರ ಕಡೆಯಿಂದ 10 ಜನ, 10 ಜನ ಬಂದ್ರೆ ಸಾಕಲ್ಲ? ನಮ್ ಇಡೀ ನಮ್ಮ ರಾಜ್ಯನ ತಗೊಂಡೋಗಿ ಜೈಲಿಗೆ ಹಾಕಲ್ಲಲ್ವಾ?
ನಿಜ ಸರ್. ಅಂಡ್ ಇವನ್ ಇದು ಜೈಲಿಗೆ ಯಾಕೆ ಹಾಕ್ತಾರೆ? ನಮ್ ತಪ್ಪೇನಿದೆ?
ಅಲ್ಲ, ಹೋರಾಟ ಮಾಡೋರಲ್ಲ ಜೈಲಿಗೆ ತಗೊಂಡು ಹಾಕಿರೋ ಸಮೇತ ಜೈಲ್ ಇಡ್ಸ್ಬೇಕಲ್ವಮ್ಮ?
ಫಸ್ಟ್ ಆಫ್ ಆಲ್ ನಾವು ಹಾ ಹಾ
ಆ ತರ ಹೇಳ್ತಾ ಇರೋದು ನಾನು.
ಇವ್ರಿಗೆ ಏನಾಗುತ್ತೆ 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 ಅಂತ ಮನೆ ಕುತ್ಕೊಂಡ್ರೆ ಏನಾಗಲ್ಲಮ್ಮ.
ನಿಜ ಸರ್.
ಬೈಲಿಗೆ ಬರ್ಬೇಕು, ಹೋರಾಟ ಮಾಡ್ಲೇಬೇಕು.
ಏನು ಆಗಲ್ಲ ಸರ್. ಇದು ಒಂದ್ ಮೆಸೇಜ್ ಆಗ್ಬೇಕು ಸರ್. ಈ ತರ ಮಾಡಿದ್ರೆ ನಮ್ಗೆ ಇದು ಹೆಂಗ್ ತಿರ್ಗ್ ಬೀಳುತ್ತೆ ಅಂತ ದೊಡ್ಡವ್ರಿಗೂ ಕೂಡ ಇದು ಮೆಸೇಜ್ ಆಗ್ಬೇಕು.
ಹ್ಞೂನಮ್ಮ. ಇವಾಗ ಸಣ್ಣ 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 ತಪ್ಪು ಮಾಡಂತ ಸಮೇತ ಸೈಲೆಂಟ್ ಆಗ್ತಾರೆ.
ಇವ್ರು ಹಾ, ನಿಜ ಸರ್.
ಹಂಗಾಗಿ
ಈ ಎಲ್ಲ ಅಂಡ್ ಇವನ್ ಸರ್, ಈ ಎಲ್ಲ ನ್ಯೂಸ್ ಚಾನೆಲ್ಗಳು ಏನಿದೆ ಅಲ್ಲ, ಅವಕ್ಕೆಲ್ಲ ಬೆಂಕಿ ಹಚ್ಚಬೇಕು ಸರ್.
ಹ್ಮ್
ಇವೆಲ್ಲ TV9, ಸುವರ್ಣ, ಇವು ಏನೇನಿದೆ ಅಲ್ಲ ಸರ್, ಯಾವ ಒಂದ್ ನ್ಯೂಸ್ ಚಾನೆಲ್ ಲಿಟ್ರಲಿ ಚಾಲು ಮಾಡಿದ್ರೆ ನಾವು ಏನಂತಾರೆ, ಜಾಸ್ತಿ ನ್ಯೂಸೇ ನೋಡೋದು.
ನಾವೇನ್
ಒಂದ್ ಚಾನೆಲ್ ನಲ್ಲೂ ಕೂಡ ಸೌಜನ್ಯನ್ ತೋರ್ಸಲ್ಲ.
ಹ್ಮ್
ಇವ್ರ ಎಂತ ನನ್ ಮಕ್ಳು ಇರ್ಬೋ, ಎಲ್ಲಾ ದುಡ್ಡು ತಿಂದು, ಅಂದ್ರೆ ಇವ್ರು ಯಾರು ರಾಕ್ಷಸರು ಕೊಟ್ಟಿರ್ತಾರಲ್ಲ ಅಂತದೆಲ್ಲ ದುಡ್ಡು ತಿಂದು ನ್ಯೂಸ್ ತೋರಿಸ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಬೇರೆ ಬೇರೆ ನ್ಯೂಸ್ ತೋರಿಸ್ತಾರೆ. ಅಂದ್ರೆ ನಾವ್ ಯಾವ ರೀಸನ್ ನಾವು ನ್ಯೂಸ್ ಚಾನೆಲ್ ನೋಡ್ಬೇಕು ಸರ್?
ಹ್ಮ್ ಹ್ಮ್ ಹ್ಮ್
ಅಂದ್ರೆ
ನೋಡಮ್ಮ, ಇಂಥ ಒಂದು ಒಳ್ಳೆ ನ್ಯೂಸ್ ನ ಪ್ಲೇ ಮಾಡ್ತಾ ಇಲ್ಲ. ಈ ಒಂದು ಸ್ಯಾಟಲೈಟ್ ಮಾಧ್ಯಮದಲ್ಲೂ ಪ್ಲೇ ಮಾಡ್ತಾ ಇಲ್ಲ.
ಹಾ, ಇದು ಬಿಗ್ ಮೆಸೇಜ್ ಸರ್.
ಬಟ್ ಇವತ್ತೇನೋ ಹ್ಮ್
ಇದು ಏನಂತಾರೆ, ಇದು ಯಾವ ಒಂದು ಸಿನಿಮಾದಲ್ಲೂ ಇಂಥ ರಾಕ್ಷಸತನ ನೋಡಿಲ್ಲ ಸರ್ ನಾವು.
ಹ್ಮ್ ಹ್ಮ್.
ಒಂದು ಎಂತ ಎಷ್ಟು ಥೌಸಂಡ್ಸ್ ಆಫ್ ಫಿಲ್ಮ್ಸ್ ಬರುತ್ತೆ, ಯಾವುದೇ ಒಂದು ಸಿನಿಮಾನಲ್ಲೂ ಕೂಡ ಹಿಂಗಾಗಿದೆ ಅಂತ ಹೇಳಿ ಒಂದು ಸಿನಿಮಾನೂ ಇಲ್ಲ ಸರ್.
ಹೌದಮ್ಮ.
ಅಷ್ಟು ಕ್ರೂರವಾಗಿ ಮಾಡಿದ್ದಾರೆ.
ಇವಾಗ ಆರಾಮ ಸಿನಿಮಾ ತಗೋಬೋದಮ್ಮ. ಇವಾಗ ಬೇಕಾದ್ರೆ ಫಿಲಮ್ ಮಾಡ್ಬೋದು ಇವ್ರು. ಇದೇ ಸ್ಟೋರಿ ಇಟ್ಕೊಂಡ್ ಬೇಕಾದ್ರೆ ಮಾಡ್ಬೋದು. ಅಷ್ಟೊಂದು ಸೀರಿಯಲ್ ಇದೆ ಅಲ್ಲಿ.
ಹಾ, ಈಗ ಮಾಡ್ತಾರೆ ಸರ್, ಯಾರಾದ್ರೂ ಒಬ್ರು ಈಗ ಮಾಡೇ ಮಾಡ್ತಾರೆ. ಈಗೆಲ್ಲ ಇವ್ರದೆಲ್ಲ ಕಲರ್ಸ್ ಎಲ್ಲ ಹೊರಗ್ ಬಂತಲ್ಲ, ಈಗ ಲಿಟ್ರಲಿ ಮಾಡ್ತಾರೆ ಸರ್.
ಹ್ಮ್. ನೋಡಿ ಅಮ್ಮ, ಮೊನ್ನೆ ಆದ್ರೆ ಇವರು ಕೂಡ್ಲ ರಾಮ್ ಪೇಜ್ ಅವರು ಮತ್ತೆ ತರಡಯ್ಯ ಅವರು ಮತ್ತೆ ಎಲ್ಲರೂ ಪ್ರಸಾರ ಮಾಡ್ತಾ ಇದಾರೆ. ಇವಾಗ ತರಡಯ್ಯನ್ ಸದ್ಯಕ್ಕೆ ನಡೀತಾ ಇದೆ. ಅವರಿಗೂ ಚಾನಲ್ ಬ್ಲಾಕ್ ಆಗಿತ್ತು, ಬಟ್ ಬೇರೆ ಚಾನಲ್ ಇಂದ ಓಪನ್ ಮಾಡಿಬಿಟ್ಟಿದ್ದಾರೆ. ಇವ್ರದ್ದು ಕೂಡ್ಲ ರಾಮ್ ಪೇಜು ಮತ್ತೆ ಈ ದಿನ ಸುದ್ದಿ ಅವ್ರ ಅರಣ್ಯದಲ್ಲಿ ಹೋಗಿ ಈ ನೇಣು ಹಾಕೊಂಡಿರೋವನ್ನ ಅವ್ರು ಹೊಟ್ಟೆ ಏನ್ ಸಾಕ್ಷಿ ಇದೆ ಅವನ್ನೆಲ್ಲ ಶೂಟ್ ಮಾಡ್ಕೊಂಡ್ ಬಂದಿದ್ದಾರೆ.
ಹಾ
ಆ ಚಾನಲ್ ಏಕ್ದಮ್ ಏನು ಹೇಳ್ದಂಗಲೆ ಒಂದ್ ನೋಟಿಸ್ ಕೊಡ್ದಂಗೆ ಅವ್ರ ಚಾನಲ್ ನ ಬ್ಲಾಕ್ ಮಾಡ್ಸಿದ್ದಾರೆ.
ಹಾ
ಇಲ್ಲೇ ಗೊತ್ತಾಗುತ್ತಲ್ಲ ಇಡೀ ನಮ್ ಕರ್ನಾಟಕ ಜನತೆಗೆ ಗೊತ್ತಾಗಲ್ವಾ ಯಾರು ತಪ್ಪು ಮಾಡಿದಾರೆ ಅಂತ ಹೇಳಿ.
ಹಾ ಮತ್ ಹಾ ಸರ್, ಗೊತ್ತಾದ್ರೂನು ಸುಮ್ ಕೂತಿದಾರಲ್ಲ ಸರ್, ಅದು ಹೇಳಿ ಅದು ಹೇಳಿ.
ಏನ್ ಮಾಡೋದಮ್ಮ, ನಾ ಯೂಟ್ಯೂಬ್ನೇ ಫೇಕ್ ಅಂತಾರಮ್ಮ, ನಾವ್ ಏನ್ ಹೇಳೋಣಮ್ಮ ಅವ್ರಿಗೆ ಅಂತವ್ರಿಗೆ.
ಹಾ ಹಾ, ಸರ್ ಕೇಳಿ, ಈಗ ಯೂಟ್ಯೂಬ್ ಮಾಡಿ ನೀವು, ಅಂದ್ರೆ ಈಗ ನೀವು ಅಂತಂದ್ರೆ ಜಸ್ಟ್ ನೀವಲ್ಲ, ಈಗ ನೀವು ಯಾರ್ಯಾರು ಫೈಟ್ ಮಾಡ್ತಿದ್ದೀರಲ್ಲ, ನೀವು ಗಳಿಸಿದ್ರು ಎಷ್ಟ್ ಗಳಿಸ್ತೀರಾ ಸರ್?
ಹ್ಞೂನಮ್ಮ.
ಓಕೆ, ಅದ್ರಿಂದ ನಿಮ್ದು
ಮೇಡಮ್ ಅವರೇ, ನೀವು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ನಾನು ಈಗ ಒಂದು 6 ತಿಂಗಳಿಂದ ಮಾಡ್ತಾ ಇರೋದು. ನಮಗಿನ್ನು ಇದರಿಂದ 1 ರೂಪಾಯಿ ಕಾಣೆವು, ನಾವು ಅಷ್ಟೊಂದು ಎಜುಕೇಟೆಡ್ ಅಲ್ಲ.
ನೋ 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 ನೋ, ನಾ ಏನ್ ಇಲ್ಲ ಸರ್, ನಾ ಏನ್ ಹೇಳ್ತಿದ್ದೀನಿ, ನೀವು ಗಳಿಸಿದ್ರು ಇದರಿಂದ ನಿಮ್ ಜೀವನ ಪೂರ್ತಿ ಲೈಫ್ ನಡೆಯುತ್ತಾ?
ಹ್ಮ್ ಹ್ಮ್ ಹ್ಮ್
ಜಸ್ಟ್ ಇದು ಒಂದ್ 5-6 ವಿಡಿಯೋಸ್ ಇಂದ ಇಲ್ಲ ತಾನೆ?
ಆಗಲ್ಲಮ್ಮ, ಆಗಲ್ಲಮ್ಮ, ಇಲ್ಲ.
ನೀವು ಏನಕ್ ಫೈಟ್ ಮಾಡ್ತಿದ್ದೀರಾ? ಒಂದ್ ನ್ಯಾಯ ಸಿಗ್ ಹಾ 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 ಅದೇ ಸರ್, ಅದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು.
ನಮ್ಗೆ ಜಸ್ಟಿಸ್ ಸಿಕ್ಕರೆ ಸಾಕು ಮೇಡಮ್ ಅವರೇ, ಜಸ್ಟಿಸ್ ಸಿಗ್ಬೇಕಷ್ಟೇ ನಮ್ಗೆ. ಹ್ಮ್.
ಜಸ್ಟಿಸ್ಗೋಸ್ಕರನೇ ಇಷ್ಟು ಫೈಟ್ ಮಾಡ್ತಿದಾರ ಎಲ್ಲ ಅಂತ ಹೇಳಿ.
ಹೌದಮ್ಮ, ಹೌದಮ್ಮ, ಅಷ್ಟೇ. ಅದನ್ನ ಬಿಟ್ರೆ ಬೇರೆ ಇನ್ನೇನಿಲ್ಲಮ್ಮ.
ಹಾ
ನಮ್ಮ ಉದ್ದೇಶ ಇರೋದೇ ಅಷ್ಟೇ. ಜಸ್ಟಿಸ್ ಸಿಕ್ಬಿಟ್ರೆ ಮುಗೀತಮ್ಮ, ನಮ್ಮ ಪಾಡಿ ನಾವ್ ಇದ್ಬಿಡ್ತೀವಿ. ಇಲ್ಲ ನಾವ್ಯಾಕಮ್ಮ ಇದಕ್ಕೆಲ್ಲ ಇಳ್ಕೋಬೇಕಾಗಿತ್ತು? ಮಸ್ತ್ ಕೆಲಸ ಇದಾವಮ್ಮ ನಮಗೆ, ಒಂದಲ್ಲ ಎರಡಲ್ಲ ಲಾರಿ ಇದಾವಮ್ಮ ನಮ್ದು.
ಹಾ ಸರಿ, ಅದೇ ಸರ್, ಎಲ್ಲ ಇದ್ದೇ ಇರುತ್ತೆ ಸರ್. ಯಾರಾದ್ರೂ ಈಗ ಇಷ್ಟು ಎಲ್ಲಾನು ಅವ್ರದ್ದು ಟೈಮ್ ಕೊಟ್ಟು ಇಷ್ಟೆಲ್ಲನು ವಿಡಿಯೋಸ್ ಹಾಕಿ ಈ ತರ ಇರೋ ವಿಷಯನ ನೀವು ನಮ್ಗೆ ತಲುಪಿಸ್ತೀರಾ. ಇವನ್ ನಾನು ಬೇರೆ ಒಬ್ರದ್ದು ವಿಡಿಯೋ ನೋಡ್ದೆ ನಿಮ್ ಇದ್ರಲ್ಲೇನೆ, ಹಿಂಗ್ ಹುಡ್ಗಿ ಕೈ ಹಿಡ್ದು ಹೇಳಿದ್ರು, ಇದೆಲ್ಲ ನಾನು ನೋಡ್ದೆ.
ಹ್ಞೂನಮ್ಮ.
I think ಅದೇ ಮನುಷ್ಯನೇ ಇರ್ಬೋದು. I mean ನೀವ್ ಹೇಳಿದ್ರಲ್ಲ ಆಟೋ ಡ್ರೈವರ್ ಅಂತ, ಅದೇ ಮನುಷ್ಯನೇ ಮಾಡಿರೋದು ಇರ್ಬೋದು ಸರ್ ಇದು.
ಹೌದಮ್ಮ, ಅದಮ್ಮ. ಅಲ್ಲ, ಒಟ್ಟೆ ನೀವು ಗೆಸ್ಸಿಂಗ್, ನಾನು ಹೇಳ್ದಲ್ಲ ಮೇಡಮ್ ಅವರೇ, ಈ ತರ ಮಾತಾಡ್ತಾರೆ ನೋಡ್ರಿ ಅವ್ರಂತ ಹೇಳಿದ್ನಲ್ಲ, ಅದಕ್ಕೆ ನೀವು ಹೇಳಿದ್ರಲ್ಲ ಕರೆಕ್ಟ್, ಇದೇ ತರನೇ ಮಾತಾಡೋ ವ್ಯಕ್ತಿ ಅಂತ ಹೇಳಿದ್ರಲ್ಲ, ಪಕ್ಕ ಅವನೇ ಇರ್ಬೋದು ಅಂತ ನಮ್ಮ ಊಹೆ.
ಹಾ ಸರ್. ಹಾ ಹಾ
ಬಟ್ ಅವನೇ ಅಂತ ನಾವ್ ಹೇಳಂಗಿಲ್ಲ, ಬಟ್ ಆ ತರ ಮಾತಾಡ್ತಕ್ಕಂಥದ್ದು ಆ ವ್ಯಕ್ತಿನೇ ಇರ್ಬೋದು ಅಂತ ಊಹೆ ಅಷ್ಟೇ.
ಹಾ ಹಾ ನಿಜ ಸರ್, ಇದ್ರು ಇರ್ಬೋದು ಸರ್. ಲಿಟ್ರಲಿ ನನ್ಗೆ ಅವತ್ತು ನಾನ್ ಎಂತ ದಡ್ಡಿ ಅಂದ್ರೆ ಸ್ವಲ್ಪ ಚೆನ್ನ ಏನಂತಾರೆ ಅಮ್ಮ ಗಿಮ್ಮ ಅಂದ್ರೆ ತಲೆ ಮೇಲೆ ಇಟ್ಕೊಂಡು ತಲೆ ಮೇಲೆ ಕುಂದ್ರಿಸ್ಬಿಡ್ತೀನಿ ಅವ್ರನ್ನ, ಅದು ಯಾರೇ ಇರ್ಲಿ.
ಹಾಗೆ
ಹಂಗಾಗಿ ನಾನ್ ಅದು ಅವ್ರ ಹಿಂದೆನೆ ಹೋಗ್ತಿದ್ದೆ ನೋಡಿ ನನ್ ಪುಣ್ಯಕ್ಕೆ.
ಹಂಗೆ ಆಗ್ತಿತ್ತಮ್ಮ. ಹೆಂಗ ನಿಮ್ ಪುಣ್ಯ, ತಂದೆ ತಾಯಿ ಮಾಡಿದ ಪುಣ್ಯದಿಂದ ಚೆನ್ನಾಗಿದ್ದೀರಮ್ಮ, ಆರಾಮಿರಮ್ಮ.
ನಿಜ ಸರ್, ನಿಜ ಸರ್.
ಸರಿ
ಬೇಗ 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 ಅವ್ರಿಗೆ ಜಸ್ಟಿಸ್ ಸಿಗ್ಲಿ, ಎಲ್ಲಾ ಹುಡ್ಗಿರ್ಗೂ ಜಸ್ಟಿಸ್ ಸಿಗ್ಲಿ, ಅವ್ರ ಮನ್ಸಿಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಸರ್, ಅಷ್ಟೇ.
ಓಕೆ ಓಕೆ ಅಮ್ಮ, thank you ಅಮ್ಮ, thank you. ಯೂಟ್ಯೂಬಲ್ಲಿ ಹಾಕ್ಬೋದಲ್ಲಮ್ಮ ಇದನ್ನ?
Thank you sir, thank you sir. ಹಾ,
ಅಪ್ಡೇಟ್ ಮಾಡ್ತೀನಮ್ಮ ಬೆಳಿಗ್ಗೆ, ನಾಳೆ ಆಗಲಿ ಹಾಕ್ತೀನಿ, ಇವತ್ತಾದರೂ ಹಾಕ್ತೀನಮ್ಮ.
ಓಕೆ ಸರ್, ಹಾಕಿ ಸರ್, ಹಾಕಿ.
ಹ್ಞೂ, thank you ಅಮ್ಮ, thank you. ಸ್ನೇಹಿತರೆ, ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ ಈ ನೊಂದ ಹೆಣ್ಣು ಮಗಳ ಮತ್ತು ನಾನು ಮಾತಾಡ್ತಕ್ಕಂಥದ್ದು ಯಾವುದಾದ್ರೂ ನಿಮಗೆ ಡೌಟ್ ಇದ್ದರೆ ದಯವಿಟ್ಟು ನಮಗೆ ಫೋನ್ ಮಾಡಿ. ನಿಮಗೆ ಏನಾದರೂ ಈ ಥರ ಘಟನೆ ಆಗಿದ್ದರೆ ದಯವಿಟ್ಟು ನಮ್ಮ ನಂಬರಿಗೆ ಫೋನ್ ಮಾಡಿ ಹಂಚ್ಕೊಳ್ಳಿ, ಜನಜಾಗೃತಿಗೋಸ್ಕರ, ಬೇರೆ ಏನೂ ಉದ್ದೇಶದಿಂದಿಲ್ಲ. ನಮಸ್ಕಾರ, thank you. ನಮ್ಮ ಚಾನಲ್ಗೆ ಇದೇ ಥರ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you, thank you. ನಮಸ್ಕಾರಗಳು.